ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಟೈಟಲ್ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ ಗಾಡಿನ ರಿವ್ಯೂ ಮಾಡ್ತಿದ್ದೀರಿ ಅಂತ. ಹೇಳ್ಬೇಕಂದ್ರೆ ಇದು ಓಲ್ಡ್ ಲೆಜೆಂಡ್. ಇದು ಸ್ಕೂಟಿಗಳು ಅಂತಂದರೆ ಫಸ್ಟ್ ನೆನ್ಪು ಬರೋದು ಈ ಗಾಡಿ. ಇದು ಯಂಗ್ಸ್ಟರ್ಸ್ ಅಂತೂ ತುಂಬ ಇಷ್ಟಪಡ್ತಾರೆ. ಈ ಗಾಡಿಯಲ್ಲಿ ನಮಗೆ ತುಂಬ ಇಂಪ್ರೂವ್ಮೆಂಟ್ಸ್ ಮಾಡಿದ್ದಾರೆ, ಬಿಗ್ ಬಿಗ್ ಚೇಂಜಸ್ ಅಂತಲೇ ಅನ್ಬೋದು. ಅದು ಯಾವುದು ಅಂತಂದರೆ ಹೋಂಡಾ ಅವರ Dio 125. ಒಂದು 5-6 ವರ್ಷದಿಂದ ನೋಡಿದ್ರೆ ಡಿಯೋಗೆ ಒಳ್ಳೆ ಹೆಸರೇ ಇದೆ. ಯಂಗ್ಸ್ಟರ್ಸ್ಗಂತೂ ಫುಲ್ ಅಟ್ರಾಕ್ಟ್ ಆಗೋಗಿದ್ರು ಈ ಗಾಡಿಗಂತೂ. ಹಳೆ ಡಿಯೋ ಮತ್ತು ಹೊಸದಕ್ಕೂ ಏನೇನು ಚೇಂಜಸ್ ಇದೆ ಅಂತ ಫಸ್ಟ್ ತಿಳ್ಕೊಳ್ಳೋಣ. ಹಳೇದು ನಮಗೆ 110 cc lighter ಮತ್ತು ಲೆಸ್ ಪವರ್ ಮತ್ತು ಬಜೆಟ್ ಫ್ರೆಂಡ್ಲಿ ಇತ್ತು. ಆದರೆ ಇವಾಗಿನ ಹೊಸ ಡಿಯೋ ಬಂದು 125 cc engine ಬರುತ್ತೆ. ಸೊ ಇದೇ ಮೇಜರ್ ಇಂಪ್ರೂವ್ಮೆಂಟ್ ನಾನು ಆಗಲೇ ಮಾತಾಡ್ತಿದ್ದಿದ್ದು. ಪ್ರೀವಿಯಸ್ ಆಗಿ ನಮಗೆ 110 ಸಿಗ್ತಾಯಿತ್ತು, ಈಗ ನಮಗೆ 125 ಸಿಗ್ತಾ ಇದೆ. ಇದರಲ್ಲಿ LED light ಸಿಗುತ್ತೆ ಮತ್ತು ಇನ್ನೊಂದು ಫುಲ್ಲಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಸಿಗುತ್ತೆ. ಅದಾದಮೇಲೆ ಡಿಯೋ ಅಲ್ಲಿ ಸ್ಮಾರ್ಟ್ ಕೀ ಆಪ್ಷನ್ನು ಇದೆ. ಅದು ನಿಮಗೆ ಟಾಪ್ ಎಂಡ್ ವೇರಿಯಂಟಲ್ಲಿ ಸಿಗೋದು. ಸ್ಲೈಟಾಗಿ ಏನೇನು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ ಮತ್ತು ಹಳೇದಕ್ಕೂ ಹೊಸದಕ್ಕೂ ಕಂಪ್ಯಾರಿಸನ್ ಮಾಡಿದ್ರಿ. ಇವಾಗ ಇನ್ಡೆಪ್ತ್ ಡೀಟೇಲ್ ರಿವ್ಯೂ ಹೋಗೋಣ ಬನ್ನಿ. ಸೊ ಮಾರ್ಕೆಟಲ್ಲಿ ಇವಾಗ Dio 110 ಮಾರ್ತಿದ್ದಾರೆ, ಹಳೆ ಜನ್ರೇಷನ್ನು. ಇವಾಗ ಹೊಸದಾಗಿ ಲೇಟೆಸ್ಟಾಗಿ ಬಂದಿರೋದು ನಮಗೆ Dio 125. So Dio 125 ಅಲ್ಲಿ ನಮಗೆ ಎರಡು ಮಾಡೆಲ್ ಇದೆ, ಸ್ಟ್ಯಾಂಡರ್ಡ್ ಮತ್ತು ಸ್ಮಾರ್ಟ್ ಅಂತ. ಇನ್ನು ಪ್ರೈಸಿಂಗ್ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಟ್ಯಾಂಡರ್ಡ್ ನಮಗೆ 1,10,000 ಬರುತ್ತೆ. ಇನ್ನು ಸ್ಮಾರ್ಟಿಗೆ 1,18,000 ಬರುತ್ತೆ. ಅದರಲ್ಲಿ ನಮಗೆ 10 ಇಯರ್ಸ್ ವ್ಯಾರಂಟಿ ಸಿಗುತ್ತೆ, 3 ಇಯರ್ಸ್ ಸ್ಟ್ಯಾಂಡರ್ಡ್ ಆಗಿರುತ್ತೆ. ಇನ್ನು ಮಿಕ್ಕಿದ 7 ಇಯರ್ಸ್ ನಮಗೆ ಆಪ್ಷನಲ್ ಸರ್ವಿಸ್ ವ್ಯಾರಂಟಿ ಇರುತ್ತೆ. ಸೊ ಟೋಟಲ್ ಆಗಿ 10 ಇಯರ್ಸ್ ವ್ಯಾರಂಟಿ. ಇವತ್ತು ನಮ್ಮ ಮುಂದೆ ಇರೋದು Dio 125 standard. So ಸ್ಟ್ಯಾಂಡರ್ಡ್ಗೂ ಸ್ಮಾರ್ಟ್ಗೂ ಏನು ಡಿಫ್ರೆನ್ಸ್ ಅಂತಂದ್ರೆ ಹೆಸರಲ್ಲೇ ಇದೆ ಸ್ಮಾರ್ಟ್ ಅಂತ. ಸೊ ಸ್ಮಾರ್ಟ್ ಕೀ ನಮ್ಗೆ ಇದರಲ್ಲಿ ಸಿಗೋದಿಲ್ಲ, ನಾರ್ಮಲ್ ಕೀನೇ ಸಿಗುತ್ತೆ. ಸೊ ಸ್ಮಾರ್ಟ್ ಅಂದಿದ್ರೆ ನಮ್ಗೆ ಇಲ್ಲಿ ಕೀ ಹೋಲ್ ಸಿಗ್ತಾ ಇರಲಿಲ್ಲ. ಆನ್ ಮತ್ತೆ ಆಫ್ ಮಾಡೋದಕ್ಕೆ ಒಂದು ನಾಬ್ ಸಿಗೋದು. ಸೊ ಅದ್ರದ್ದು ಒಂದು ಪಿಕ್ಚರ್ ಹಾಕಿರ್ತೀನಿ. ಸೊ ಚೇತಕ್ಗೆಲ್ಲ ವೈರ್ಲೆಸ್ ಕೀ ಬರುತ್ತಲ್ಲ ಕಾರಲ್ಲೆಲ್ಲ ಇದ್ದಂಗೆ, ಆ ಥರ ಒಂದು ರಿಮೋಟ್ ಬರುತ್ತೆ. ಸೊ ಫಸ್ಟ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಡಬಲ್ ಇಂಡಿಕೇಟರ್ಸ್ ಆನ್ ಆಗುತ್ತೆ. ಸೊ ಪಾರ್ಕಿಂಗ್ ಅಲ್ಲೆಲ್ಲಾದ್ರೂ ನಿಲ್ಲಿಸಿದಾಗ ಐಡೆಂಟಿಫೈ ಮಾಡೋದಕ್ಕೆ. ಅದ್ರ ಕೆಳಗಡೆ ಬಟನ್ ಬಂದು ನಾಬ್ನ ಆಫ್ ಮಾಡಿ ಲೆಫ್ಟ್ ಸೈಡ್ ಟರ್ನ್ ಮಾಡಿ ಲಾಕ್ ಬಟನ್ ಮಾಡಿದ್ರೆ ರಿಮೋಟ್ ಮೇಲೆ
ರೆಡ್ ಲೈಟ್ ಆನ್ ಆಗಿದ ತಕ್ಷಣ ಅವಾಗ ಲಾಕ್ ಆಗಿದೆ ಅಂತ ಅರ್ಥ.
ಲಾಕ್ ಬಟನ್ನೇ ಒಂದು ಸ್ವಲ್ಪ ಹೊತ್ತು ಪ್ರೆಸ್ ಮಾಡ್ಕೊಂಡಿದ್ರೆ ಗ್ರೀನ್ ಬಟನ್ ಬರುತ್ತೆ. ಆವಾಗ ನಮಗೆ ಹ್ಯಾಂಡ್ ಲಾಕ್ ಫ್ರೀ ಆಗುತ್ತೆ. ಆವಾಗ ನಾಬಲ್ಲಿ ನಾವು ಗಾಡಿನ ಆನ್ ಮಾಡ್ಬೋದು. ಸ್ಮಾರ್ಟ್ಗೂ ಮತ್ತೆ ಸ್ಟ್ಯಾಂಡರ್ಡ್ಗೂ ಇದೇ ಬೇಸಿಕ್ ಚೇಂಜಸ್ ಇರೋದು. ಸೊ ಅದಕ್ಕೋಸ್ಕರ ನಮಗೆ ಅಡಿಷನಲ್ ಆಗಿ 8,000 ಡಿಫ್ರೆನ್ಸ್ ಇರುತ್ತೆ. ಇನ್ನು ಕಲರ್ಸ್ ಬಗ್ಗೆ ಮಾತಾಡೋಂಗಿದೆ, ನಮಗೆ 8 ಕಲರ್ಸ್ ಸಿಗುತ್ತೆ. ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲ ಟ್ರೆಡಿಷನಲ್ ಕಲರ್ಸ್ ಜೊತೆಲಿ ಒಂದಷ್ಟು ಹೊಸ ಕಲರ್ ಬಿಟ್ಟಿದ್ದಾರೆ. ಸೊ ಇವಾಗ ನಮ್ಮ ಮುಂದೆ ಇರೋದು ಹೊಸ ಕಲರೇನೆ. ಇದ್ರ ಕಲರ್ ಬಂದು ಪರ್ಲ್ ಡೀಪ್ ಗ್ರೌಂಡ್ ಗ್ರೇ ಅಂತ. ಸೊ ಬೇಸಿಕ್ಲಿ ಎಲ್ಲ ಕಲರ್ಸು ಇದೇ ಥರ ಕನ್ಫ್ಯೂಸಿಂಗ್ ಮತ್ತು ಉದ್ದ ಇರುತ್ತೆ. ನನ್ನನ್ನು ಕೇಳೋಂಗಿದ್ರೆ ನನಗೂ ಇದೇ ಇಷ್ಟ ಆಯಿತು. ಒಂಥರ ನಾಡೋ ಗ್ರೇ ಥರ ತುಂಬ ಚೆನ್ನಾಗಿದೆ. ಅದ್ರಲ್ಲಿ ನಮಗೆ ಡ್ಯುವೆಲ್ ಟೋನ್ ಕೊಟ್ಟಿರೋದಕ್ಕೆ ಆ ಸೀಟ್ಗೂ ಅದಕ್ಕೂ ತುಂಬ ಮ್ಯಾಚಿಂಗ್ ಇದೆ. ಈ ಕಾಂಬಿನೇಷನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಇನ್ನು ಈ ಗಾಡಿ ಇಂಜಿನ್ ಬಗ್ಗೆ ಮಾತಾಡೋಂಗಿದ್ರೆ ನಮಗೆ 124cc single cylinder air cooled fuel injected engine ಇದು. ಅದರಲ್ಲಿ ನಮಗೆ ಇನ್ನೊಂದು ಇಂಪ್ರೂವ್ಮೆಂಟ್ ಇದೆ ಇಂಜಿನಲ್ಲಿ. ಗಾಡಿ ಸ್ಟಾರ್ಟ್ ಮಾಡಿದಾಗ ನಮಗೆ ಸೈಲೆಂಟ್ ಸ್ಟಾರ್ಟ್ ಇರುತ್ತೆ. ಅದನ್ನ ಗಾಡಿ ಓಡಿಸಿದಾಗ ತೋರಿಸ್ತೀನಿ. ಮತ್ತು ಇನ್ನೊಂದೇನು ಅಂದರೆ ಇದರಲ್ಲಿ ನಮಗೆ PGM system ಬರುತ್ತೆ. ಅದು ನಮಗೆ ಬೆಟರ್ ಪರ್ಫಾರ್ಮೆನ್ಸ್ ಮತ್ತು ಬೆಟರ್ ಮೈಲೇಜ್ ಕೊಡುತ್ತೆ. ಮತ್ತು ಇನ್ನೊಂದೇನು ಅಂದರೆ ಗಾಡಿ ರನ್ನಿಂಗಲ್ಲಿ ಇದ್ದಾಗ ಸ್ಟ್ಯಾಂಡ್ ಏನಾದರೂ ಹಾಕಿದ್ರೆ ಅವಾಗೂ ನಮಗೆ ಪವರ್ ಕಟ್ ಆಗುತ್ತೆ. ಈ ಇಂಜಿನಲ್ಲಿ ನಮಗೆ ಬಿಗ್ ಇಂಪ್ರೂವ್ಮೆಂಟ್ಸ್ ಇದೆ. ಇನ್ನು ಇಂಜಿನ್ ಪವರ್ ಫಿಗರ್ಸ್ ಬಗ್ಗೆ ತಿಳ್ಕೊಬೇಕಂದ್ರೆ 8.1 BHP at 6250 RPM. ಇನ್ನು ಟಾರ್ಕ್ ಬಗ್ಗೆ ತಿಳ್ಕೊಬೇಕಂದ್ರೆ 10.4 NM at 5000 RPM. ಇನ್ನು ಅಂಡರ್ ಸೀಟ್ ಸ್ಟೋರೇಜ್ ನೋಡೋಣ ಹೆಂಗಿದೆ ಅಂತ. ಗಾಡಿ ಆನ್ ಅಲ್ಲಿ ಇದ್ದಾಗ ಸೀಟ್ ಮತ್ತೆ ಫ್ಯೂಲ್ ಏನು ತೆಗಿಯಕ್ಕಾಗೋದಿಲ್ಲ. ಯಾವಾಗ ಗಾಡಿ ಆಫ್ ಆಗುತ್ತೋ ಆವಾಗ ಈ ಫಂಕ್ಷನ್ ಯೂಸ್ ಆಗುತ್ತೆ. ಈ ಸೀಟ್ ಬಟನ್ ಜೋರಾಗಿ ಪ್ರೆಸ್ ಮಾಡಿದ್ರೆ ಒಂದು ಕ್ಲಿಕ್ ಸೌಂಡ್ ಬರುತ್ತೆ. ಸೊ ಅವಾಗ ನಮಗೆ ಇಲ್ಲಿ ಬೂಟ್ ಓಪನ್ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಓಪನ್ ಮಾಡಿದ್ರೆ ನಮಗೆ ಒಳ್ಳೆ ಸ್ಪೇಷಿಯಸ್ ಇದೆ ಅಂಡರ್ ಸೀಟ್ ಸ್ಟೋರೇಜ್ ಅಲ್ಲಿ. ಇಲ್ಲಿ ನಮಗೆ ಫ್ಯೂಲ್ ಟ್ಯಾಂಕ್ ಬರೋದ್ರಿಂದ ಜಾಸ್ತಿ ಸಿಗೋದಿಲ್ಲ, ಆದ್ರೂ ಡೈಲಿ ಕಮ್ಯೂಟ್ಗೆ ಆರಾಮಾಗಿ ಹಾಫ್ ಹೆಲ್ಮೆಟ್ ಮತ್ತೆ ಏನಾದರೂ ಇಡಬೇಕಂದ್ರೆ ಈಸಿಲಿ ಇಡ್ಬೋದು. ಇಲ್ಲಿ ಒಳ್ಳೆ ಡೆಪ್ತ್ ಕೊಟ್ಟಿದ್ದಾರೆ, ಏನಾದರೂ ಹೆಲ್ಮೆಟ್ ಇಟ್ರೂ ಈಸಿಯಾಗಿ ಫಿಟ್ ಆಗಲಿ ಅಂತ. ಇನ್ನು ಅದ್ರೊಳಗಡೆ ನಿಮಗೆ ಫಸ್ಟ್ ಏಡ್ ಕಿಟ್ ಸಿಗುತ್ತೆ. ಫ್ಯೂಲ್ ಕ್ಯಾಪ್ ಹುಡುಕ್ತಾ ಇರ್ಬೋದು ನೀವು ಎಲ್ಲಿದೆ ಅಂತ. ಸೊ ಒಳಗಡೆ ಕೊಡ್ತೀರಾ, ಆಚೆ ಕೊಟ್ಟಿದ್ದಾರೆ. ಸೊ ಹೇಳ್ಬೇಕಂದ್ರೆ ನಿಮ್ಗೆ ಗೊತ್ತೇ ಆಗೋದಿಲ್ಲ ಆಚೆ ಇದೆ ಅಂತ. ಅದನ್ನ ತೋರಿಸ್ತೀನಿ ಬನ್ನಿ. ನಮಗೆ ಮೇಲೆಗಡೆ ಇಲ್ಲಿ ಸೀಟ್ ಆಪ್ಷನ್ ಕೆಳಗಡೆನೆ ಮೇಲೆ ಫ್ಯೂಲ್ ಅಂತ ಇದೆ. ಅದನ್ನ ಜೋರಾಗಿ ಪ್ರೆಸ್ ಮಾಡಬೇಕು. ಅವಾಗ ಒಂದು ಕ್ಲಿಕ್ ಸೌಂಡ್ ಬರುತ್ತೆ. ಫ್ಯೂಲ್ ಕ್ಯಾಪ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈಸಿಲಿ ಆಕ್ಸೆಸಬಲ್ ಇದೆ. ಆ ಫ್ಯೂಲ್ ಬಟನ್ ಪ್ರೆಸ್ ಮಾಡಿದ ತಕ್ಷಣ ಇದು ಓಪನ್ ಆಗುತ್ತೆ. ಆರಾಮಾಗಿ ಫ್ಯೂಲ್ ಫಿಲ್ ಮಾಡ್ಬೋದು, ಗಾಡಿಯಿಂದ ಇಳಿಯೋ ಅವಶ್ಯಕತೆನೇ ಇರೋದಿಲ್ಲ. ಇನ್ನು ಫ್ಯೂಲ್ ಕೆಪಾಸಿಟಿ ಬಗ್ಗೆ ಮಾತಾಡೋಂಗಿದ್ರೆ 5.3 ಲೀಟರ್ಸ್ ಸಿಗುತ್ತೆ. ರಿಸರ್ವ್ ನಮಗೆ 0.7 ಲೀಟರ್ಸ್ ಇರುತ್ತೆ. ಇನ್ನು ಮೈಲೇಜ್ ನೋಡೋಂಗಿದ್ರೆ ನಮಗೆ ಶೋರೂಮ್ ಅಲ್ಲಿ ನಮಗೆ 50 ಇಂದ 55 ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಓನರ್ ಕೊಡ್ತಾ ಇರೋದು 45 ಇಂದ 47 ಕೊಡ್ತಿದೆ. 46 ಅಂತ ಆವರೇಜ್ ಇಟ್ಕೊಂಡ್ರು ಫುಲ್ ಟ್ಯಾಂಕ್ ಮಾಡಿದ್ರೆ ನಮಗೆ ಟೋಟಲ್ ಆಗಿ 243 ಕಿಲೋಮೀಟರ್ಸ್ ಬರುತ್ತೆ. ಸೊ ಒಳ್ಳೆ ಮೈಲೇಜ್ ಮತ್ತೆ ರೇಂಜ್ ಕೊಟ್ಟಿದ್ದಾರೆ. 125 ಇಂಜಿನ್ ಆಗಿರೋದ್ರಿಂದ ನಮಗೆ ಒಳ್ಳೆ ಪವರ್ ಇರುತ್ತೆ. ಸೊ ಅದೆಲ್ಲ ಹೆಂಗಿದೆ ಅಂತ ಟೆಸ್ಟ್ ಡ್ರೈವ್ ಅಲ್ಲಿ ನೋಡೋಣ. ಇನ್ನ ಲೈಟ್ಸ್ ಬಗ್ಗೆ ಮಾತಾಡೋಂಗಿದ್ರೆ ನಾನು ಆಗ್ಲೇ ಹೇಳ್ದಂಗೆ ಫುಲ್ ಕಂಪ್ಲೀಟ್ LED ಸಿಗುತ್ತೆ. ಇಂಡಿಕೇಟರ್ಸ್ ಮಾತ್ರ ಹ್ಯಾಲೋಜನ್ ಇರುತ್ತೆ. ನಮಗೆ ಟೋಟಲ್ ಆಗಿ ಎರಡು ಲೈಟ್ ಸೆಟಪ್ ಸಿಗುತ್ತೆ. ಸೊ ಮೇಲೆ ಮತ್ತೆ ಕೆಳಗಡೆ. ಪ್ರೀವಿಯಸ್ ಜೆನ್ನಲ್ಲಿ ನಮಗೆ ವಿ ಶೇಪ್ ಸಿಗ್ತಾ ಇತ್ತು, ಇವಾಗ ಸ್ಪ್ಲಿಟ್ ಮಾಡಿದ್ದಾರೆ. ಲೋ ಬೀಮ್ ಬಂದು ಈ ಥರ ಇರುತ್ತೆ, ಹೈ ಬೀಮ್ ಬಂದು ಈ ಥರ ಇರುತ್ತೆ. ಇನ್ನು ಇದರಲ್ಲಿ ಇಂಡಿಕೇಟರ್ಸ್ ನೋಡಿದ್ರೆ ನಮಗೆ ಕಂಪ್ಲೀಟ್ ಆಗಿ ಹ್ಯಾಲೋಜನ್ ಇರುತ್ತೆ. ಇದು ಒಂದು ಸ್ವಲ್ಪ ದಿನ ಅನ್ಸುತ್ತೆ, ಆಮೇಲೆ ಇದನ್ನು LED ಮಾಡಾಕ್ತಾರೆ. ಇನ್ನು ಹಿಂದೆಗಡೆ ನೋಡೋಂಗಿದ್ರೆ ನಮಗೆ ಕಂಪ್ಲೀಟ್ ಆಗಿ ರಿಯರ್ ಎಂಡೇ ಚೇಂಜ್ ಮಾಡಿದ್ದಾರೆ ಡಿಯೋ ಅಲ್ಲಿ. ಹಿಂದೆ ಟೇಲ್ ಲೈಟು ಅಷ್ಟೇ ನಮಗೆ ಫುಲ್ ಕಂಪ್ಲೀಟ್ ಹ್ಯಾಲೋಜನ್ ಸಿಗುತ್ತೆ. ಸೊ ಇಲ್ಲಿ ಎರಡು ಸೆಕ್ಷನ್ ಇದೆ ಬ್ರೇಕ್ ಲೈಟ್ಗೆ. ಇಂಡಿಕೇಟರ್ ಸಪರೇಟ್ ಆಗಿ ಕೊಟ್ಟಿದ್ದಾರೆ, ತುಂಬಾ ದೊಡ್ಡದಾಗಿ ಕೊಟ್ಟಿದ್ದಾರೆ ಹೇಳ್ಬೇಕಂದ್ರೆ. ಹಿಂದೆ ಇಂಡಿಕೇಟರ್ಸ್ ನಮಗೆ ಹ್ಯಾಲೋಜನ್ ಆಗಿರುತ್ತೆ. ಇನ್ನ ಸಸ್ಪೆನ್ಷನ್ ಬಗ್ಗೆ ಮಾತಾಡೋಂಗಿದ್ರೆ ಫ್ರಂಟ್ ಅಲ್ಲಿ ನಮಗೆ ಟೆಲಿಸ್ಕೋಪಿಕ್ ಫೋಕ್ ಸಿಗುತ್ತೆ. ಇನ್ನ ರಿಯರ್ ಅಲ್ಲಿ ಸಸ್ಪೆನ್ಷನ್ ಕಾಣಿಸ್ತಿಲ್ಲ, ಲೈಟಾಗಿ ವಿಸಿಬಿಲಿಟಿ ಇದೆ. ಹಿಂದೆಗಡೆ ಶಾಕಿಂಗ್ ಅನ್ಸಿದ್ ನನಗೆ, 3 step adjustable spring loaded hydraulic shock absorbers ಇದೆ. ಸೊ ಬೇಸಿಕಲಿ ನಿಮಗೆ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಳೋದಕ್ಕೆ ಕೊಟ್ಟಿದ್ದಾರೆ, ಹೆಂಗ್ ಬೇಕೋ ಅಲ್ಲಿ ಸೆಟ್ ಮಾಡ್ಕೊಬೋದು. ಸೊ ವೆಬ್ಸೈಟಲ್ಲೂ ಅದೇ ಅಂದಿದ್ದು, ನಾನು ಫುಲ್ ಶಾಕ್ ಆಗೋದೆ, ಇಂಥ ಶಾಕ್ ಅಬ್ಸರ್ವರ್ ಕೊಟ್ಟಿದ್ದಾರೆ ಹಿಂದೆ ಅಂತ. ಬ್ರೇಕ್ಸ್ ಬಗ್ಗೆ ಮಾತಾಡೋಂಗಿದ್ರೆ ನಮಗೆ ಎರಡು ಕಡೆನೂ ಡ್ರಮ್ ಸಿಗುತ್ತೆ. ಫ್ರಂಟಲ್ಲಿ 130 mm ಡ್ರಮ್ ಆಗಿರುತ್ತೆ. ಇನ್ನು ರಿಯರಲ್ಲಿ ನಮಗೆ 130 mm ಡ್ರಮ್ ಇರುತ್ತೆ. ಇನ್ನು ಟೈರ್ಸ್ ಬಗ್ಗೆ ಮಾತಾಡೋಂಗಿದ್ರೆ ಫ್ರಂಟ್ ಅಂಡ್ ರಿಯರ್ ಅಲಾಯ್ ಕೊಟ್ಟಿದ್ದಾರೆ. ಸೊ ಬೇಸಿಕ್ಲಿ ಅಲಾಯ್ ಅಂದಮೇಲೆ ಟ್ಯೂಬ್ಲೆಸ್ ಆಗಿರುತ್ತೆ. ಫ್ರಂಟ್ ಅಲ್ಲಿ 12 ಇಂಚ್ ಅಲಾಯ್ಸ್, ರಿಯರ್ ಅಲ್ಲಿ 10 ಇಂಚ್ ಅಲಾಯ್ಸ್ ಕೊಟ್ಟಿದ್ದಾರೆ. ಫ್ರಂಟ್ ಅಲ್ಲಿ 90 by 90 section tyres ಇದೆ, ರಿಯರ್ ಅಲ್ಲಿ 90 by 100 section tyres ಇದೆ. ಇನ್ನು ಸೀಟೆಡ್ ಬಗ್ಗೆ ಮಾತಾಡೋಂಗಿದ್ರೆ 770 mm ಸಿಗುತ್ತೆ. ಇನ್ನು ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡೋಂಗಿದ್ರೆ 171 mm ಇರುತ್ತೆ. ನಮ್ಮ ಇಂಡಿಯನ್ ರೋಡ್ಸ್ಗೆ ಒಳ್ಳೆ ಗ್ರೌಂಡ್ ಕ್ಲಿಯರೆನ್ಸ್ ಅಂತಾನೆ ಅನ್ಬೋದು. ಇನ್ನು ಟೋಟಲ್ ವೇಟ್ ಬಗ್ಗೆ ಮಾತಾಡೋಂಗಿದ್ರೆ 104 kgs ಇದೆ. ಟೋಟಲ್ ಆಗಿ ಗಾಡಿ ಬಗ್ಗೆ ಇಷ್ಟೆಲ್ಲ ಆಗಿತ್ತು. ಇನ್ನು ಅಡಿಷನಲ್ ಫೀಚರ್ಸು ಒಂದಷ್ಟಿದೆ, ಅದೇನೇನೋ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದು ಬಂದು ನಮಗೆ ಹೊಸ ಡಿಯೋಲಿ ಈಗ ಫ್ರಂಟಲ್ಲಿ ಗ್ಲೌ ಬಾಕ್ಸ್ ಕೊಟ್ಟಿದ್ದಾರೆ. ಏನಾದರೂ ಇಟ್ಕೊಬೇಕಂದ್ರೆ ನಿಮಗೆ ಒಳ್ಳೆ ಸ್ಪೇಸ್ ಕೊಟ್ಟಿದ್ದಾರೆ ಫ್ರಂಟಲ್ಲಿ. ಇನ್ನು ಎರಡನೇದು ಬಂದು ಆಗಲೇ ಮೆನ್ಷನ್ ಮಾಡ್ದಂಗೆ ಗಾಡಿ ರನ್ನಿಂಗಲ್ಲಿ ಇದ್ದಾಗ ಸ್ಟ್ಯಾಂಡ್ ಏನಾದರೂ ತೆಗೆದ್ರೆ ಗಾಡಿ ಆಫ್ ಆಗೋಗುತ್ತೆ. ಇನ್ನು ಮೂರನೇದು ನಮಗೆ ಸೈಲೆಂಟ್ ಸ್ಟಾರ್ಟ್ ಅಂತ, ಅದು ಆಗಲೇ ಮೆನ್ಷನ್ ಮಾಡಿದ್ದೀನಿ, ನಾನು ಸ್ವಲ್ಪ ಹೊತ್ತರಲ್ಲೇ ತಿಳ್ಕೊಳ್ಳೋಣ. ಇನ್ನು ನಾಲ್ಕನೇದು ಇಂಟೆಲಿಜೆಂಟ್ ಮೀಟರ್ ಬೋರ್ಡ್ ಅಂತ. ಸೊ ಬೇಸಿಕ್ಲಿ ಇದರಲ್ಲಿ ರಿಯಲಿಸ್ಟಿಕ್ ಮೈಲೇಜು ಮತ್ತೆ ಆವ್ರೇಜ್ ಕಿಲೋಮೀಟರ್ಸ್ ಎಲ್ಲ ತೋರಿಸುತ್ತೆ. ಸೊ ಅದನ್ನು ಲೇಟರ್ ಆನ್ ಚೆಕ್ ಮಾಡೋಣ ಹೆಂಗಿದೆ ಅಂತ. ಇನ್ನು ಐದನೇದು ಸ್ಮಾರ್ಟ್ ಕೀ. ಸೊ ಅದು ಟಾಪ್ ಎಂಡ್ ಅಲ್ಲಿ ಮಾತ್ರನೇ ಸಿಗೋದು. ಸೊ ಈ ವೇರಿಯಂಟ್ ಅಲ್ಲಿ ನಮಗೆ ನಾರ್ಮಲ್ ಟ್ರೆಡಿಷನಲ್ ಇದೆ. ಮತ್ತೆ ಫೈನಲ್ ಆಗಿ ಡುವೆಲ್ ಟಿಪ್ ಮಫ್ಲರ್. ಇದರಲ್ಲೆಲ್ಲ ಏನಾದರೂ ಎಕ್ಸಾಸ್ಟ್ ಸೌಂಡು ಇಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಇದೆಯಾ ಅಂತ ನೋಡೋಣ. ಟೋಟಲ್ ಆಗಿ ಗಾಡಿ ಬಗ್ಗೆ ಎಲ್ಲ ಇಷ್ಟ ಆಗಿತ್ತು. ಇವಾಗ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಮತ್ತೆ ಕಂಟ್ರೋಲ್ಸ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಗಾಡಿ ಆನ್ ಮಾಡಿದ ತಕ್ಷಣ ನಮಗೆ ಮೀಟರ್ ಬೋರ್ಡ್ ಈ ತರ ಕಾಣಿಸುತ್ತೆ. ಇಲ್ಲೆಲ್ಲ ಲೈಟ್ಸ್ ಆನ್ ಆಗಿ ಗಾಡಿ ಹೈ ಬೀಮ್ ಅಲ್ಲಿ ಇದೆ ಅಂತ ತೋರಿಸುತ್ತೆ. ಈ ಕಡೆ ಸ್ಟ್ಯಾಂಡ್ ಅಲರ್ಟ್ ಕೊಟ್ಟಿದ್ದಾರೆ. ಸೊ ಸ್ಟ್ಯಾಂಡ್ ಏನಾದ್ರು ಕ್ಲೋಸ್ ಮಾಡಿದ್ರೆ ಐಕಾನ್ ನಮ್ಗೆ ಕಾಣಿಸೋದಿಲ್ಲ. ಸೊ ಮೀಟರ್ ಬೋರ್ಡ್ ಅಲ್ಲಿ ನಮ್ಗೆ PGM fuel injector ಅಂತ ಮೆನ್ಷನ್ ಮಾಡಿದ್ದಾರೆ. ಇದನ್ನೇ ಆಗ್ಲೇ ಅಂತ ಇದು, ಇದರಿಂದಾನೇ ನಮ್ಗೆ ಮೈಲೇಜು ಮತ್ತೆ ಪವರ್ ಸಿಗ್ತದೆ. ಇನ್ನ ಜಾಸ್ತಿ ಏನು ಇಲ್ಲ ಇದರಲ್ಲಿ. ಮೇಲೆಗಡೆ ಈಕೋದು 3 ಲೈಟ್ಸ್ ಬರುತ್ತೆ, ಅದು ಗಾಡಿ ಓಡಿಸೋಕ್ ತೋರಿಸ್ತೀನಿ. ಇನ್ನ ಈ ಕಡೆ ನಮ್ಗೆ I beam light ಇರುತ್ತೆ, ಕೆಳಗಡೆ ನಮ್ಗೆ ರೈಟ್ ಇಂಡಿಕೇಟರ್ ಲೈಟ್, ಇನ್ನ ಈ ಕಡೆ ಲೆಫ್ಟ್ ಇಂಡಿಕೇಟರ್ ಇದೆ. ಅದ್ರ ಮೇಲೆಗಡೆ ಒಂದು ಬಟನ್ ಇದೆ. ಆ ಬಟನ್ ಕೆಳಗಡೆ ಇರೋ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನ ಚೇಂಜ್ ಮಾಡೋದಕ್ಕೆ. ಇಲ್ಲೇನೇನಿದೆ ಅಂತ ಫಸ್ಟ್ ನೋಡೋಣ. ಇಲ್ಲಿ ಟೋಟಲ್ ಕಿಲೋಮೀಟರ್ಸ್ ಇದೆ, ಕ್ಲಾಕ್ ಇದೆ, ಅದ್ರ ಕೆಳಗಡೆ ಫ್ಯೂಲ್ ಎಷ್ಟಿದೆ ಅಂತ ಇಲ್ಲಿ ತೋರಿಸ್ತಾ ಇರುತ್ತೆ. ಈ ಬಟನ್ ಏನಾದ್ರು ಪ್ರೆಸ್ ಮಾಡಿದಾಗ ಟೋಟಲ್ ಮೀಟರ್ಸ್ ಇಂದ ಟ್ರಿಪ್ ಶಿಫ್ಟ್ ಆಗುತ್ತೆ. ಇನ್ನೊಂದ್ಸಲಿ ಪ್ರೆಸ್ ಮಾಡಿದಾಗ ನಮ್ಗೆ ಟೋಟಲ್ ಮೈಲೇಜ್ ಇವಾಗ ಎಷ್ಟು ಕೊಟ್ಟಿದೆ ಅಂತ ತೋರಿಸುತ್ತೆ. ಸೊ ಒಂದು ರೈಡ್ ಹೋಗ್ಬಿಟ್ಟು ಬಂದಿದಾದ್ಮೇಲೆ ಇದರಲ್ಲಿ ನಮ್ಗೆ ಇನ್ಫಾರ್ಮೇಶನ್ ಇರುತ್ತೆ. ಮತ್ತೆ ಇನ್ನೊಂದ್ಸಲಿ ಪ್ರೆಸ್ ಮಾಡಿದಾಗ ಇಷ್ಟು ದಿನಗಳು ಓಡಿಸಿದಾಗ ನಮ್ಗೆ ಆವರೇಜ್ ಆಗಿ ಎಷ್ಟು ಕಿಲೋಮೀಟರ್ ಸಿಗ್ತಾ ಇದೆ ಅಂತ ತೋರಿಸ್ತಿದೆ. ಸೊ 34 ಅಂತ ಇದೆ ಇಲ್ಲಿ. ಸೊ ಅದು ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವ್ ಹೆಂಗ್ ಓಡಿಸ್ತೀರಿ ಅಂತ. ನಿಧಾನ ಕೊಡ್ತಾರೆ ಜಾಸ್ತಿ ಕೊಡುತ್ತೆ, ಜೋರಾಗಿ ಓಡಿಸಿದ್ರೆ ಕಡಿಮೆ ಸಿಗುತ್ತೆ. ಮತ್ತೆ ಇನ್ನೊಂದ್ಸಲಿ ಪ್ರೆಸ್ ಮಾಡಿದ್ರೆ ನಮ್ಗೆ ಇಲ್ಲಿ ರೇಂಜ್ ತೋರಿಸುತ್ತೆ. ಸೊ ಇಲ್ಲಿರೋ ಫ್ಯೂಲ್ಗೆ ಎಷ್ಟು ಕಿಲೋಮೀಟರ್ಸ್ ಓಡಿಸ್ಬೋದು ಅಂತ. ಸೊ ಈಗ ಏನು ತೋರಿಸ್ತಾ ಇಲ್ಲ. ಇನ್ನೊಂದ್ಸಲಿ ಪ್ರೆಸ್ ಮಾಡಿದಾಗ ನಾರ್ಮಲ್ ಆಗಿ ನಮ್ಗೆ ಓಡೋಮೀಟರ್ ಬಂದ್ಬಿಡುತ್ತೆ ಡಿಫಾಲ್ಟ್. ಇನ್ನ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಇದ್ದಿದ್ದು ಇಷ್ಟು.
ಇನ್ನು ಕಂಟ್ರೋಲ್ಸ್ ಬಗ್ಗೆ ನೋಡಂಗಿದ್ರೆ ನಮಗೆ ಇಲ್ಲಿ ಇಗ್ನಿಷನ್ ಸ್ವಿಚ್ ಇದೆ. ಎ ಅಂತ ತೋರಿಸ್ತಾ ಇರೋದು ಆಟೋ ಆಫ್ ಬಟನ್. ಸೊ ಒಂದಷ್ಟು ಸೆಕೆಂಡ್ ನಾವು ಗಾಡಿ ರನ್ನಿಂಗ್ ಅಲ್ಲೇ ಬಿಟ್ರೆ ಈ ಆಟೋ ಆಫ್ ಬಟನ್ ಬಂದು ಗಾಡಿನ ಆಫ್ ಮಾಡುತ್ತೆ. ಸೊ ಇದನ್ನ ಆಫ್ ಆದ್ರೂ ಮಾಡ್ಬೋದು, ಆನ್ ಆದ್ರೂ ಮಾಡ್ಬೋದು. ಆನ್ ಮಾಡಿದ್ರೆ ನಮ್ಗೆ ಇಲ್ಲಿ ಇಂಡಿಕೇಶನ್ ತೋರಿಸುತ್ತೆ ಆಟೋ ಆಫ್ ಬಟನ್ ಆನ್ ಅಲ್ಲಿ ಇದೆ ಅಂತ. ಇದೇ ನಮ್ಗೆ ಇಗ್ನಿಷನ್ ತರಾನು ವರ್ಕ್ ಆಗುತ್ತೆ. ಇದು ನಿಂಗೆ ಲಾಂಗ್ ಪ್ರೆಸ್ ಮಾಡ್ಕೊಂಡ್ರೆ ಗಾಡಿ ಆನ್ ಆಗುತ್ತೆ. ಇನ್ನ ಲೆಫ್ಟ್ ಸೈಡ್ ಬಂದ್ರೆ ನಮ್ಗೆ ಹೈ ಬೀಮ್, ಲೋ ಬೀಮ್ ಮತ್ತೆ ಡಿಮ್ ಅಂಡ್ ಡಿಪ್ ಇದೆ. ಇನ್ನು ಅದ್ರ ಕೆಳಗಡೆ ನಮ್ಗೆ ರೈಟ್ ಇಂಡಿಕೇಟರು ಮತ್ತೆ ಲೆಫ್ಟ್ ಇಂಡಿಕೇಟರ್ ಇದೆ. ಇನ್ನು ಅದ್ರ ಕೆಳಗಡೆ ಬೇಸಿಕ್ ಹಾರನ್ ಇದೆ. ಇನ್ನು ಫ್ರಂಟ್ ಬ್ರೇಕು ಅಷ್ಟೇ ನಮ್ಗೆ ಇಲ್ಲಿ ಲಾಕ್ ಕೊಟ್ಟಿದ್ದಾರೆ. ಇದನ್ನ ಲಿಫ್ಟ್ ಮಾಡಿದ್ರೆ ಲಾಕ್ ಆಗುತ್ತೆ. ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕಂಟ್ರೋಲ್ಸ್ ಬಗ್ಗೆ ಇಷ್ಟ ಆಗಿತ್ತು. ಇವಾಗ ಗಾಡಿ ಓಡಿಸ್ ನೋಡೋಣ ಬನ್ನಿ.
ಮತ್ತು ಇನ್ನೊಂದು ಏನು ಹೇಳೋದು ಮರ್ತಿದೆ ಅಂದರೆ, ನಮಗೆ ಇಲ್ಲಿ ಕೆಳಗಡೆ ಹುಕ್ ಕೊಟ್ಟಿದ್ದಾರೆ. ಏನಾದರೂ ಕ್ಯಾರಿ ಮಾಡಬೇಕಂದ್ರೆ ಆರಾಮಾಗಿ ಇದ್ರ ಹೆಲ್ಪಿಂದ ಆರಾಮಾಗಿ ಏನಾದರೂ ಇಟ್ಕೊಬೋದು. ಅಕಸ್ಮಾತ್ ಏನಾದರೂ ಇದು ಆಕ್ಯುಪೈ ಆಗಿದ್ರೆ ನಮಗೆ ಸೀಟ್ ಕೆಳಗಡೆ ಇಲ್ಲೊಂದು ಕೊಟ್ಟಿದ್ದಾರೆ. ಅಡಿಷನಲ್ ಆಗಿ ಇನ್ನೊಂದು ಹುಕ್ ಇದೆ, ಎರಡು ಹುಕ್ ಇರುತ್ತೆ. ಆರಾಮಾಗಿ ನೀವೇನಾದರೂ ಕ್ಯಾರಿ ಮಾಡ್ಬೇಕಂದ್ರೂ ಈಸಿಯಾಗಿ ಇಟ್ಕೊಬೋದು. ಮತ್ತೆ ಇಲ್ಲಿ ಟೈರ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಎಷ್ಟು ಟೈರ್ ಹಾಕಿಸ್ಬೇಕು ಅಂತ. ಕೀ ಹೋಲ್ನ ಲಾಕ್ ಮಾಡೋದಕ್ಕೂ ಆಪ್ಷನ್ ಇದೆ. ಸೊ ಇದನ್ನ ಹಿಂಗ್ ಮೇಲೆ ಪುಷ್ ಮಾಡಿದ ತಕ್ಷಣ ಫುಲ್ ಕವರ್ ಆಗುತ್ತೆ, ನಾವು ಬೇಗ ಹಾಕೋಕ್ಕಾಗೋದಿಲ್ಲ. ಮತ್ತೆ ಹೆಂಗೆ ತೆಗೆಯೋದು ಅಂದರೆ ಕೀ ಹಿಂದೆನೆ ಇಲ್ಲಿ ಕೊಟ್ಟಿರ್ತಾರೆ. ಸೊ ಇದನ್ನ ಇಲ್ಲಿ ಪ್ಲೇಸ್ ಮಾಡಿ ಹಿಂಗಂದ್ರೆ ಓಪನ್ ಆಗುತ್ತೆ. ಸೊ ಇದು ಆಕ್ಟಿವ್ ಅಲ್ಲೆಲ್ಲ ನೋಡಿದಿರಿ. ಸೊ ಇವಾಗ ಡಿಯೋ ಅಲ್ಲೂ ಕೊಟ್ಟಿದ್ದಾರೆ. ಈ ಡುವೆಲ್ ಟಿಪ್ ಎಕ್ಸಾಸ್ಟು ಸೌಂಡ್ ಏನಾದರೂ ಜಾಸ್ತಿ ಆಗುತ್ತೆ ಅನ್ನೋ ಅಂತ ನೋಡೋಣ. ಅದರಲ್ಲಿ ಇನ್ನೊಂದೇನು ಇಷ್ಟ ಆಯಿತು ಅಂದರೆ, ಗಾಡಿ ಪೇಂಟ್ನೇ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಹತ್ರನೂ ತಂದಿದ್ದಾರೆ. ಸೊ ಅದೊಂಥರ ಯೂನಿಕ್ ಟಚ್ ಅನ್ನಿಸ್ತು. ಅದರಲ್ಲಿ normal Honda style carbon fibre ಥರ ಇಲ್ಲಿ ಕೊಟ್ಟಿದ್ದಾರೆ. ಇನ್ನ ಗಾಡಿ ಓಡಿಸೋಣ. ಗಾಡಿನ ಆನ್ ಮಾಡಿದ ತಕ್ಷಣ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಈ ಥರ ಆನ್ ಆಗುತ್ತೆ. ಸೊ ನಾರ್ಮಲ್ ಸ್ಕೂಟಿ ಸ್ಟಾರ್ಟ್ ಮಾಡಿದಾಗೇ ಬ್ರೇಕ್ ಮತ್ತೆ ಇಗ್ನಿಷನ್ ಪ್ರೆಸ್ ಮಾಡಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ಸೊ ನಮಗೆ ಸೌಂಡ್ ಕೇಳಿಸುತ್ತೆ ಸ್ಟಾರ್ಟ್ ಆಗೋದು, ಆದರೆ ಸ್ಟಾರ್ಟ್ ಆಗೋ ಟೈಮಲ್ಲಿ ಒಂಥರ ಜರ್ಕ್ ಥರ ಬಂದು ಸೌಂಡ್ ಬರುತ್ತಲ್ವಾ, ಅದೇನು ಇರೋದಿಲ್ಲ. ಬನ್ನಿ ಇನ್ನು ಹೋಗೋಣ. ಫೈನಲಿ ಜಾಸ್ತಿ ದಿನ ಆದಮೇಲೆ ಡಿಯೋ ನೋಡಿಸ್ತಾ ಇದ್ದೀನಿ. ನಮ್ಮ ಹತ್ರ ಫಸ್ಟ್ ಜೆನ್ ಇತ್ತು, ಅದಾದಮೇಲೆ ಚೇತಕಕ್ಕೆ ಶಿಫ್ಟ್ ಆಗೋದ್ರೆ ಹೊಸ ಡಿಯೋ ಓಡಿಸ್ತಾರೆ, ಅದಕ್ಕೊಂಥರ ಚೆನ್ನಾಗಿದೆ. ಎಷ್ಟು ದಿನಗಳು ಚೇತಕ್ ಓಡಿಸ್ತಾ ಓಡಿಸ್ತಾ ನನಗೆ ಆ ಇಂಜಿನ್ ನಾಯ್ಸೇ ಕೇಳಿಸ್ತಾ ಇರಲಿಲ್ಲ, ತುಂಬ ಮಿಸ್ ಔಟ್ ಮಾಡ್ಕೊತಿದ್ದೆ. ಓಕೆ, ಒಳ್ಳೆ ಪವರ್ ಇದೆ ಅಂತೂ. ಫಸ್ಟ್ ಥಿಂಗ್ ಫಸ್ಟ್ ನಾನು ಏನು ಅಬ್ಸರ್ವ್ ಮಾಡಿದೆ ಅಂದರೆ, ಸೀಟಿಂಗ್ ಪೊಸಿಷನ್ನು ನಮಗೆ ತುಂಬ ರಿಲ್ಯಾಕ್ಸ್ಡಾಗಿದೆ. ಅದರಲ್ಲಿ ಸೀಟು ಅಷ್ಟೇ ತುಂಬ ಕಂಫರ್ಟಬಲ್ ಆಗಿದೆ, ಜಾಸ್ತಿ ಏನೂ ಹಾರ್ಡ್ ಅಂತ ಅನ್ನಿಸ್ತಾ ಇಲ್ಲ. ಈಗ ನಮಗೆ ಸಮ್ಮರು ಸ್ಟಾರ್ಟ್ ಆಗಿದೆ, ನಿಮಗೆ ಗೊತ್ತು ಬಿಸಿಲಲ್ಲಿ ಹೆಂಗಿದೆ ಅಂತ. ಆ ಬಿಸಿಲು ಡೈರೆಕ್ಟಾಗಿ ನಮ್ಮ ಮೀಟರ್ ಬೋರ್ಡ್ ಮೇಲೆ ಬೀಳ್ತಿದ್ರೂ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಎಲ್ಲೂ ಡಲ್ಲಾಗಿ ಕಾಣಿಸ್ತಾ ಇಲ್ಲ, ಇನ್ನೂ ತುಂಬ ಬ್ರೈಟಾಗಿ ಕಾಣಿಸ್ತಿದೆ ನನಗೆ. ಸ್ಪೀಡು, RPM ಎಲ್ಲ ತುಂಬ ಸಿಗ್ನಿಫಿಕೆಂಟಾಗಿ ಕಾಣಿಸ್ತಿದೆ. ಇನ್ನು ಅದ್ರ ಕೆಳಗಡೆ ನಮಗೆ ಕ್ಲಾಕ್ ಎಲ್ಲ ಇದೆ. ಇನ್ನು ಇದರಲ್ಲಿ ನಮಗೆ ಟೋಟಲ್ ರೇಂಜು ನೋಡೋಣ. ಸೊ ಇಲ್ಲಿ ಕಿಲೋಮೀಟರ್ ಪರ್ ಲೀಟರ್ ಅಂತ ಇದೆಯಲ್ಲ, ಇಲ್ಲಿ ಯಾವ ಸ್ಪೀಡಲ್ಲಿ ಇಟ್ಕೊಂಡ್ರೆ ಎಷ್ಟು ಮೈಲೇಜ್ ಕೊಡ್ಬೋದು ಅಂತ ತೋರಿಸ್ತಾ ಇದೆ. 95 ಅಂತ ತೋರಿಸ್ತಾ ಇದೆ. ಸೊ ಆ ಥರ ಚೇಂಜ್ ಆಗ್ತಾ ಇರುತ್ತೆ. ಜೋರಾಗಿ ಏನಾದರೂ ಕೊಟ್ಟರೆ ಫುಲ್ ಕಡಿಮೆ ತೋರಿಸುತ್ತೆ.
ಸೊ ಮತ್ತೆ ಪ್ರೆಸ್ ಮಾಡಿದ್ರೆ ನಮಗೆ ಆ್ಯಾವ್ರೇಜ್ ತೋರಿಸುತ್ತೆ. ಇನ್ನೊಂದ್ಸಲಿ ಪ್ರೆಸ್ ಮಾಡಿದ್ರೆ ರೇಂಜ್ ಇದೆ. ಸೊ ಇದು ರೇಂಜ್ ಯಾವಾಗ ತೋರಿಸುತ್ತೆ ಅಂತ ಗೊತ್ತಿಲ್ಲ. ಮಿರರ್ ಪೊಸಿಷನ್ನು ಅಷ್ಟೇ ಪ್ರಾಪರಾಗಿದೆ, ವಿಸಿಬಿಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಪರ್ಫಾರ್ಮೆನ್ಸ್ ಅಂತೂ ತುಂಬ ಚೆನ್ನಾಗಿದೆ 125ಅಲ್ಲಿ. ಪ್ರೀವಿಯಸ್ ಜನ್ರೇಷನ್ನು ಓಡಿಸಿದ್ದೀನಿ 110 ccದು, ಅದು ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಆದರೆ ನಮಗೆ ಇನಿಷಿಯಲಲ್ಲಿ ಅಷ್ಟೊಂದು ಪವರ್ ಸಿಗೋದಿಲ್ಲ, ಒಂದು ಸ್ವಲ್ಪ ಲ್ಯಾಗ್ ಇರುತ್ತೆ. ಇದರಲ್ಲಂತೂ ನಮಗೆ ಒಳ್ಳೆ ಪವರ್ ರೆಸ್ಪಾನ್ಸ್ ಇದೆ. ಅದರಲ್ಲಿ ಥ್ರಾಟಲ್ ಬಿಟ್ಟಿದ್ದಾದ್ಮೇಲೆ ನಮಗೆ ಈಕೋದು 3 ಬಟನ್ನು ಆನ್ ಆಗುತ್ತೆ ನೋಡಿ. ಹಾಗೆ ಥ್ರಾಟಲ್ ಬಿಟ್ಟಿದ ತಕ್ಷಣ ಒಂದೊಂದೇ ಲೈಟ್ ಆನ್ ಆಗುತ್ತೆ. ಗಾಡಿ ಓಡಿಸೋದಕ್ಕಂತೂ ನನಗೆ ತುಂಬ ಇಷ್ಟ ಆಯಿತು. ಪರ್ಫಾರ್ಮೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಇನ್ನು ಹ್ಯಾಂಡ್ಲಿಂಗು ಅಷ್ಟೇ, ಈಸಿಯಾಗಿ ಮ್ಯಾನ್ಯೂವರು ಮಾಡ್ಬೋದು ಟ್ರಾಫಿಕಲ್ಲೆಲ್ಲ. ತುಂಬ ಲೈಟ್ ವೇಟ್ ಇರೋದ್ರಿಂದ ಒಂದು ಒಳ್ಳೆ ಅಡ್ವಾಂಟೇಜ್ ಅಂತ ಅನ್ಬೋದು. ಪರ್ಫಾರ್ಮೆನ್ಸ್ ಅಂತೂ ಥ್ರಾಟಲ್ ಕೊಟ್ಟಾಗೆಲ್ಲ ಹಂಗೆ ಪಿಕ್ ಆಗುತ್ತೆ, ಜಾಸ್ತಿ ಏನು ಲ್ಯಾಗ್ ಇಲ್ಲ. ಇನ್ನು ಸಸ್ಪೆನ್ಷನ್ ನೋಡೋಣ. ಓಕೆ, ಸಸ್ಪೆನ್ಷನ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಸಾಫ್ಟ್ ಇದೆ, ಜಾಸ್ತಿ ಏನು ಹಾರ್ಡ್ ಇಲ್ಲ. ಬ್ರೇಕ್ಸ್ ನೋಡೋಣ ಇವಾಗ. ಓಕೆ, ರಿಯರು ಪ್ರಾಪರಾಗಿ ಹಿಡಿತಿದೆ. ಇನ್ನೊಂದು ಸ್ವಲ್ಪ ಬೈಟ್ ಇದ್ದಿದ್ರೆ ಚೆನ್ನಾಗಿರೋದು. ಫ್ರಂಟ್ ರಿಯರ್ ಎರಡು ಹಿಡಿದು ನೋಡೋಣ ಇವಾಗ. ಓಕೆ, ಫ್ರಂಟ್ ಬ್ರೇಕು ಏನಾದರೂ ಯೂಸ್ ಮಾಡಿದ್ರೆ ನಮಗೆ ಒಳ್ಳೆ ಬೈಟ್ ಕೊಟ್ಟಿದ್ದಾರೆ. ಅದೇ ನಾವು ಯಾವಾಗೂ ಫ್ರಂಟ್ನ ಯೂಸ್ ಮಾಡೋಕ್ಕಾಗಲ್ಲ, ಫ್ರಂಟ್ ಏನಾದ್ರು ಜಾಸ್ತಿ ಹಿಡಿದ್ರೆ ಸ್ಕಿಡ್ ಆಗೋ ಚಾನ್ಸಸ್ ಇರುತ್ತೆ. ಇದರಲ್ಲಿ ನಮಗೆ ABS ಸಿಗೋದಿಲ್ಲ, CDS ಅಂತ ಸಿಗುತ್ತೆ. ಸೊ ಅದರಿಂದ ನಮಗೆ ಬ್ರೇಕಿಂಗು ಒಂಚೂರು ಇಂಪ್ರೂವ್ ಆಗಿದೆ. ಸಸ್ಪೆನ್ಷನ್ ಅಂತೂ ಚಿಕ್ಕ ಚಿಕ್ಕ ಹಳ್ಳದಿನ್ನೆ ಅಂತೂ ಏನೇನು ಗೊತ್ತಾಗ್ತಾ ಇಲ್ಲ. ಇನ್ನು ಇಂಡಿಕೇಟರ್ ಸೌಂಡು ಅಷ್ಟೇ ತುಂಬ ಲೌಡ್ ಆಗಿದೆ. ಯಾರಾದರೂ ಹಿಂದೆ ಮುಂದೆ ಹೋಗ್ತಿರೋರಿಗೆ ತುಂಬ ಸಿಗ್ನಿಫಿಕೆಂಟಾಗಿ ಗೊತ್ತಾಗುತ್ತೆ. ಸೊ ಟರ್ನಿಂಗ್ ರೇಡಿಯಸ್ ನೋಡೋಣ ಹೆಂಗಿದೆ ಅಂತ. ಟರ್ನಿಂಗ್ ರೇಡಿಯಸ್ ನಾರ್ಮಲ್ಲೇನೆ, ಈಸಿಯಾಗಿ ನಾವು ಸಿಟಿ ಟ್ರಾವೆಲ್ಗೆಲ್ಲ ಒಳ್ಳೆ ಟರ್ನಿಂಗ್ ರೇಡಿಯಸ್ ಕೊಟ್ಟಿದ್ದಾರೆ. 125cc ಅಂದಿದ ತಕ್ಷಣ ನಮಗೆ ಹೋಂಡಲ್ಲಿ ನೆನ್ಪು ಬರೋದೇ ಆಕ್ಟಿವಾ. ಆಕ್ಟಿವಾ ಇಂಜಿನ್ನೇ ಇವಾಗ ಡಿಯೋ 125ಗೆ ಯೂಸ್ ಮಾಡಿರೋದು. ಈ ಇಂಜಿನ್ಗೆ ಡಿಯೋ ಫೇಸ್ ಕೊಟ್ಟಿರೋದು ಒಳ್ಳೆ ಡಿಸಿಷನ್ ಅಂತಾನೆ ಅನ್ಬೋದು. ಏನಕ್ಕೆ ಅಂತಂದರೆ ಆಲ್ಮೋಸ್ಟ್ ಆಲ್ ಎಲ್ಲರಿಗೂ ಆಕ್ಟಿವಾ ಇಷ್ಟ ಆಗೋದಿಲ್ಲ. ಏನಕ್ಕೆ ಅಂತಂದರೆ ಅದ್ರ ಬಲ್ಕಿನೆಸ್ಗೆ. ಸೊ ಜಾಸ್ತಿ ಜನ ಬಲ್ಕಿ ಇರುತ್ತೆ ಗಾಡಿ ಏನಕ್ಕೆ ಅಂತ ಅಂದ್ಬಿಟ್ಟು ಜಾಸ್ತಿ ಜನ ಡಿಯೋಗೆ ಹೋಗಿದ್ದಾರೆ. ಇವಾಗ ಡಿಯೋ ಅಲ್ಲೇ ನಮಗೆ 125cc ಕೊಟ್ಟಿದ್ದಾರೆ. ಇದರಿಂದ ಅಂತೂ ಆಲ್ಮೋಸ್ಟ್ ಆಲ್ ಎಲ್ಲರೂ ಡಿಯೋಗೆ ಹೋಗ್ತಾರೆ. ಈ ಸ್ಲೀಕ್ ಡಿಸೈನು ಮತ್ತು ಮುಂಚೆಯಿಂದಾನೇ ಒಳ್ಳೆ ನೇಮ್ ಮಾಡ್ಕೊಂಬಂದಿರೋ ಅಂಥ ಮಾಡೆಲ್ ಇದು. ಸೊ ಇವಾಗ ಪವರ್ ಎಲ್ಲ ಇನ್ಕ್ರೀಸ್ ಮಾಡಿರೋದ್ರಿಂದ ನನ್ನ ಪ್ರಕಾರ ಆಲ್ಮೋಸ್ಟ್ ಆಲ್ ಎಲ್ಲರೂ ಮತ್ತೆ ಡಿಯೋ 125ಗೆ ಹೋಗ್ಬೋದು. ಇನ್ನು 0 to 60 ಹೋಂಡೋರ್ ಇತ್ಕೊಂಡು 10.5 ಸೆಕೆಂಡ್ಸಲ್ಲಿ ಕವರ್ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಬನ್ನಿ ನೋಡೋಣ.
ಸೊ ಇನಿಷಿಯಲಲ್ಲಂತೂ ತುಂಬ ಚೆನ್ನಾಗಿದೆ. ಓಕೆ, 0 to 60 ಎಷ್ಟಾಯಿತು ಅಂತ ನಾನು ಎಷ್ಟು ಸೆಕೆಂಡ್ಸ್ ಬರುತ್ತೆ ಅಂತ ನಾನು ಇಲ್ಲಿ ಕೆಳಗಡೆ ಹಾಕಿರ್ತೀನಿ. ನನ್ನ ಪ್ರಕಾರ 10.5ಗಿನ್ನ ಬೇಗನೆ ಮುಗಿಸ್ತೀರಿ ಅಂತ ಅನಿಸುತ್ತೆ. ನನಗೆ ಮೇನ್ ಹೈಲೈಟ್ ಅನಿಸಿದ್ದು ಈ ಗಾಡಿಯಲ್ಲಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರು, ಬ್ರೇಕು ಮತ್ತು ಸಸ್ಪೆನ್ಷನ್ನು, ಇವು ಮೂರಂತೂ ತುಂಬ ಚೆನ್ನಾಗಿದೆ. ಅದರಲ್ಲಿ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಸ್ಟರಲ್ಲಿ ಮೀಟರ್ ಬೋರ್ಡಲ್ಲಿ ಮೈಲೇಜ್ ಎಷ್ಟು ಸಿಗುತ್ತೆ ಅಂತ ಹೇಳುತ್ತೆ. ಅಲ್ಲಿ ಒಂದೊಂದು ಸಲ ಒಂದೊಂದು ಥರ ತೋರಿಸುತ್ತೆ. ರೇಂಜ್ ನಮಗೆ ಹೈ ಫ್ಯೂಲ್ ಅಂತ ಇದೆ. ಸೊ ಜಾಸ್ತಿ ಫ್ಯೂಲ್ ಇರೋದ್ರಿಂದ ನಮ್ಗೆ ಇವಾಗ ಆ್ಯಕ್ಯುರೇಟಾಗಿ ತೋರ್ಸೋಕ್ಕಾಗೋದಿಲ್ಲ, ಯಾಕಂದರೆ ನಾವು ಫ್ಯೂಲು ಫುಲ್ ಟಾಪ್ ಅಪ್ ಮಾಡಿದಾದ್ಮೇಲೆ ಹಾಕ್ಸಿರ್ಬೋದು ಅಂತ ಹೈ ಫ್ಯೂಲ್ ಅಂತ ಇದೆ. ನನ್ನ ಪ್ರಕಾರ ಕಡಿಮೆ ಇದ್ದಾಗ ನಮಗೆ ಇಲ್ಲಿ ರೇಂಜ್ ತೋರಿಸ್ಬೋದು. ಆವಾಗ ಇನ್ನೊಂದು ಹೈಲೈಟ್ ಹೇಳೋದು ಮರ್ತೋದೆ, ಇಂಜಿನ್ ಪವರು 125 ಆಗಿರೋದ್ರಿಂದ ನಮಗೆ ಹಳೆ ಇಂಜಿನ್ಗಿನ್ನ ಒಂಚೂರು ಜಾಸ್ತಿ ಪವರ್ ಇದೆ. ಸೊ ಆಟೋ ಆಫ್ ಮತ್ತೆ ಥ್ರಾಟಲ್ ಕೊಟ್ಟಿದ ತಕ್ಷಣ ಗಾಡಿ ಆನ್ ಆಗುತ್ತೆ. ಗಾಡಿ ಬಗ್ಗೆ ಎಲ್ಲ ತಿಳ್ಕೊಂಡ್ರಿ, ನಿಮಗೆಲ್ಲ ಏನನ್ನಿಸ್ತು ಅಂತೇಳಿ ನನ್ನೇನಾದರೂ ಕೇಳೋಂಗಿದ್ರೆ ಯೂತ್ಗೆ ಇನ್ನೂ ಇಷ್ಟ ಆಗುತ್ತೆ. ಆಗ 110cc ಇದ್ದಾಗೆ ಯೂತ್ ತುಂಬ ಅಟ್ರಾಕ್ಟ್ ಆಗ್ತಿದ್ರು. 125cc ಕೊಟ್ಟು ಪವರ್ ಎಲ್ಲ ಜಾಸ್ತಿ ಕೊಟ್ಟಿದ್ದಾರೆ. ಅದರಲ್ಲಿ ಈ ಡುವೆಲ್ ಟೋನ್ ಕಲರು ಅಷ್ಟೇ, ಗ್ರೇ ಕಲರ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಅದರಲ್ಲಿ ವೈಟ್ ಲೆಟರ್ಸಲ್ಲಿ ಹೋಂಡಾ ಅಂತ ಕೊಟ್ಟಿದ್ದಾರೆ. ಆ ನಾಡೋ ಗ್ರೇಗೆ ವೈಟ್ ಕಲರ್ ತುಂಬ ಸೂಟ್ ಆಗುತ್ತೆ. ಒಳ್ಳೆ ಗಾಡಿ ಅಂತಾನೆ ಅನ್ಬೋದು. ಪರ್ಫಾರ್ಮೆನ್ಸು ಇದೆ, ಒಳ್ಳೆ ಸಸ್ಪೆನ್ಷನ್ ಇದೆ, ಮೈಲೇಜ್ ಇದೆ, ಇನ್ನೂ ಮಾಡರ್ನೈಸ್ ಮಾಡಿದ್ದಾರೆ. ಡಿಸೈನು ಅಷ್ಟೇ ತುಂಬ ಶಾರ್ಪ್ ಆಗಿ ಕೊಟ್ಟಿದ್ದಾರೆ. ನನ್ನನ್ನು ಕೇಳೋಂಗಿದ್ರೆ ಒಳ್ಳೆ ಮಾಡರ್ನು, ಮೈಲೇಜು ಮತ್ತೆ ಪರ್ಫಾರ್ಮೆನ್ಸ್ ಕೊಡೋಂಥ ಗಾಡಿ ಬೇಕು ಅಂದರೆ Honda Dio 125 is the best option ಅಂತ ಅನ್ಬೋದು. ನಿಮಗೆ A to Z ಎಲ್ಲ ಟಾಪ್ಸ್ ಮಾಡಾಕಿದ್ದಾರೆ ಈ ಗಾಡಿಯಲ್ಲಿ. ಪೇಂಟು ಅಷ್ಟೇ ಪರ್ಲ್ ಫಿನಿಶಲ್ಲಿ ತುಂಬ ಚೆನ್ನಾಗಿದೆ ನೋಡೋದಕ್ಕೆ.
ಸೊ ಎಸ್, ಇವತ್ತಿನ ವಿಡಿಯೋ ಇಷ್ಟನೇ. ಸೊ ಹೋಂಡಾ ಅವರ Dio 125 ರಿವ್ಯೂ ಇಷ್ಟ ಆಗಿತ್ತು. ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಆದಷ್ಟು ಡೀಟೇಲ್ಸ್ ನಾನು ಹೋಂಡಾ ಅವರ ವೆಬ್ಸೈಟಿಂದನೇ ನೋಡ್ಕೊಂಡು ಹೇಳಿರೋದು. ಏನಾದರೂ ರಾಂಗ್ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಇಲ್ಲಾಂದರೆ ಕಮೆಂಟ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also in the next video. Bye.